ಚಿನ್ನು ನನ್ನ ಚಿನ್ನು, ಏನ್ ಮಾಡಾಕತ್ತೀಯ?
ಯಾರಲಾ ಬಾಡ್ಯಾನಿ?
Congratulations, I love you.
Y ಹೋಗ ಪಿಸ್ರ, ಚಂದಾಗಿ I love you ಅನ್ನಕ್ ಬರ್ಲ, I love you ಅಂತ, I love you.
Chinnu, ನೀ ನನ್ಗೆ ಹೊಡೆದಲ್ಲ, ನೀ ಹೊಡೆದಿದ್ ನಂಗೇನ್ ಬೇಜಾರಿಲ್ಲ. ತೂ ಮೇರಾ ಕ್ರಶ್ ರೇ.
ಏ ಬಾಡ್ಯಾ, ಸರಿ.
ಏ ಏ ಯಾಕ ಚಿನ್ನು, ಯಾಕ ಏ ಯಾಕ ಯಾಕ ಚಿನ್ನು, ಹೊಡಿಬೇಡ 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 ಚಿನ್ನು, ಚಿನ್ನು ಎಂಡಾಸ್ ಮಾಡಿದ್ಲು ಯಪ್ಪ ನನ್ನ ಹುಡುಗಿ.
ಇಟ್ಟ ಮಟ್ಟ ಕಾಯಿಲೆ ಹೊಡೆದನ್ ಪಿಸ್ರ, ಇನ್ ಚಪ್ಪಲ್ಲೇ ಹೊಡಿತೇನೆ ನಿನ್ನ ಮತ್ತ. ಯಾತೈತ? ಏ ಹೋಗ ನಿನ್ ಮತ್ತ.
ಹಂಗಾದ್ರೆ ಇನ್ನೊಂದ್ ನೈಂಟಿ ಹೊಡಿತೇನೆ ನಾ, ಇವತ್ತು ಬಿಡೋದಿಲ್ಲ.
ಮಾಮ ಧಾರವಾಡ ಪೇಡ ತಂದಿಯ?
ಹಾ, ಬಾಳೆ ಅಂತಂದನ್ ಬೇಕ? ಹಾ, ಮಾವ ಬಂದಾನಂತ ಕಿಮ್ಮತ್ ಕೊಡೋದೈತಿಲ್ರಿ ನಿಮ್ಗ.
ಪೇಡೆ ತಂದನ್ ಮಾಮ.
ಮುದುಕಾದಲ್ಲ ಕುಂಟಪಿಲೆ ಆಡ್ತಿ. ಎಲ್ದಾಳ ಅಕ್ಕ? ನೀವೇನ್ ಮಾಡತ್ತೀರಿ ಇಲ್ಲಿ? ಏ ಮನುಷ್ಯರಿಗೂ ಹುಟ್ಟಿರಿ ಇಲ್ಲಿಪ್ಪ. ಮಾಮ ಬಂದಾನಂತ ಈಗ ಬರೀ ಹುರುಪಾಗುದ.
ಯಾವ ಯಾವ ಬೇ ಮಾಮ ಬಂದಾನ್ ಬೇ.
ನಮ್ಮ ಮಾವ ನಮ್ಮ ಅಕ್ಕ ಮಕ್ಕಳಿಗೆ ಬುದ್ಧಿನ ಕಲಿಸಿಲ್ಲ ನೋಡು, ನೋಡಿ ಆಕಾರ. ಯಾಕ?
ಓ ತಮ್ಮ, ಈಗ ಬಂದಿ?
ಹಾ
ಬಾರಿಪ್ಪ. ಏನ್ ಏನ ತಿನ್ನಕ್ ತಂದ್ಕೇನ?
ಹಾ, ತಿನ್ನಾಕ ತಿನ್ನಾಕ ಕೇಳ್ರಿ.
ತಿನ್ನಾಕ? ಹಾ
ಆ ನಿನ್ನ ಮಕ್ಕಳು
ರೀ, ತಮ್ಮ ಬಂದಾನ.
ಬರ್ರಿ ಹಳ್ಯಾರ ಬರ್ರಿ, ಈಗ ಬಂದ್ರಿ
ಬಂದು ಬಿಡ್ರಿಪ್ಪ. ಏನ್ ಅಕ್ಕ ಮರ್ಯಾದೆ ಕೊಡಾಕತ್ತಾಳ್ರಿಪ್ಪ?
ಬರ್ರಿ, ಏನ್ ತೊಗೊಂಬಂದ್ರಿ ಬರ್ರಿ.
ನೀವು ಅವ್ರದ್ರಲ್ರಿ?
ಏ ಹಂಗ ನಿಂತೀರಿ ಹಳ್ಯಾರ, ಬರ್ರಿ.
ಆ
ಬಾಳ ಸುಮ್ಮನೆ ಬಂದಿರಿ, ಬರ್ರಿ ಒಳಗ್ ಬರ್ರಿ.
ತಗೋತಮ್ಮ, ನೀರ್ ತಗೋ. ಕಾಲ್ ತಗೋಪ, ತಗೋ, ಕಾಲ್ ತಗೋ.
ಏನ್ ಕಾಲ್ ತಕ್ಕೋತಿರಿ ಹೋಗ್ರಿ. ನಾ ಒಳ್ಳೆ ಬಂದೆ,
ಬರ್ರಿ ಹಳ್ಯಾರ, ತಂಪಾಗ್ರಿ. ಕುಂದ್ರಿ, ಇಲ್ಲೇ ಕುಂದ್ರಿ, ಇಲ್ಲೇ ಕುಂದ್ರಿ, ಗಾಳಿಗೆ ಇಲ್ಲೇ ಕುಂದ್ರ ಬರ್ರಿ.
ಇಲ್ಲೇ ಕುಂದ್ರಲೆ, ನಮ್ಮ ಮನಿಗ್ ಹೋಗ್ಬಿಡ್ತದ ತಗೋರಿ.
ಏ ಇಲ್ರಿ, ಕುಂದ್ರಿ ಹಳ್ಯಾರ.
ಆ ಅಲ್ರಿ, ಏನ್ ಕಿಮ್ಮತ್ ಕೊಡಾಕತ್ತೀರಿ?
ಇಲ್ಲ ಇಲ್ಲ ಕುಂದ್ರಿ.
ಅಕ್ಕಾಗೆ ಬುದ್ಧಿ ಗಿದ್ದ ಐತಿಲ್ರಿಪ್ಪ. ಆ ನಿಮ್ಗೂ ಇಲ್ಲ ಅಂತಂದ್ರ
ಇಲ್ಲ ಇಲ್ಲಿ ತೋರಿ ಹಳ್ಯಾರ, ಸಂಭಾಳ್ಸ್ಕೊರಿ.
ಏನ್ ಸಂಭಾಳ್ಸ್ಕೋತೀರಿ ಬಿಡ್ರಿ.
ಏನ್ ತೋರಿ ಸಂಭಾಳ್ಸ್ಕೊರಿ.
ಏನ್ರ ಒಂದ್ ದಿನ ಬಂದಿರ್ತೀವಿ, ಇಷ್ಟ ಮರ್ಯಾದೆ ಕೊಡ್ತೀರಿಪ್ಪ.
ಮಾಮ ಬಂದ, ಮಾಮ ಬಂದ, ಮಾಮ.
ಯಾವ
ಸರಿ ಒಳಗ್ ನಡಿ.
ಮುದುಕಿಗೆ ಬುದ್ಧಿ ಅನ್ನೋದೇ ಇಲ್ಲಲ್ರಿ ಆಕಿಗೆ.
ಏ ಏನ್ ನಡಿ ಒಳಗ್ ನಡಿ. ನಡಿ ಒಳಗ್ ನಡಿ. ಬಂದ್ ಬಿಟ್ರ ಬಂದ್ ಕುಂದ್ರಾಕ ಆಗತ್ತಿಲ್ಲ ಅವಂಗ.
ಅಲ್ರಿ, ಮಕ್ಕಳಿಗೆ ಸಾಲಿಗಿಲಿ ಕಲ್ಸಿರಿ ಇಲ್ರಿ? ಆ ಹುಚ್ಚುತ್ತರ ಹೆಂಗ್ ಯಾಕೆ ಮಾಡ್ತಾವ?
ಮತ್ತ ಇಲ್ಲಿ ತೋರಿ ಹಳ್ಯಾರ, ಲೇಟ್ ಆಗತ್ತೀರಿ.
ನಾ ಹೆಂಗ ಆಗ್ಯಾರ ಮೂರ್ ಕರ್ಸುದಿಲ್ರಿಪ್ಪ ಅವ್ರನ್ನ.
ಇರ್ಲಿ ಇರ್ಲಿ ತೋರಿ. ಏನ ಭಾಳ ಸುಮ್ಮನೆ ಬಂದ್ರಿ ಹಳ್ಯಾರ?
ಏ ಬದ್ದಿ ಬಿಡ್ರಿಪ್ಪ. ಏನ್
ಏ ಏನಾರ ತೊಂಬರಟ್ಟೆ
ಏನ್ ಬ್ಯಾಡ್ರಿ, ನೀರ್ ಕೊಡ್ ಸಾಕ.
ನೀರ್ ಕುಡಿ. ನಮ್ ತಂಪಾಗ್ರಿ ನೀವು ಹಳ್ಯಾರ.
ಏ ಬರ್ಬೇಕಾರೆ ಏನು ಜಗಳ ಮಾಡ್ಕೊಂಡ್ ಬಂದ್ರಿ ಏನ್ರಿ ಹಳ್ಯಾರ?
ಜಗಳ ಇಲ್ರಿ, ಅಕ್ಕ ಬಾ ಅಂತಂದಿಲ್ರಿಪ್ಪ. ಹಾ, ನಾನು ಹಂಗ ಬಂದೆ ಹುರುಪ್ಲೆ, ಅಕ್ಕನ ಮನಿಗೆ ಭಾಳ ದಿವಸ ಆತು ಹೋಗಿಲ್ಲ ಅಂತೇಳಿ.
ಎಲ್ಲಿ ಹೇಳಿ ತೋರಿ. ಮತ್ತೇನ್ರಿ ಹಳ್ಯಾರ, ಊರ್ ಕಡೆದು ಹೆಂಗೆ ಸಮಾಚಾರ?
ಎಲ್ಲ ಚಲೋ ಐತ್ ಬಿಡ್ರಿ ಈ ಸಲ.
ಹೌದ್ರಿ, ಏನು ಎಲ್ಲಾರು ಆರಾಮದಾರಲ್ರಿ?
ಏ ಆರಾಮ್ ಅದಾರಿ.
ಏ ಚಾ ತೊಂಬರೇಟ
ಚಾ ಏನು ಬ್ಯಾಡ್ರಿಪ್ಪ,
ಸಾಕ್ರಿ ಇಲ್ಲಪ್ಪ.
ತೊಂಬಂದ ನೋಡಿ, ಎಲ್ಲ ಎಲ್ಲ ತೊಂಬಂದ ಹೋಗಿ ಹೇಳ ನಿಮ್ಮ ಅವಾಗ.
ಚಾ ಪುಡಿ. ಅವ ಚಾ ಮಾಡ್ಬೇ.
ನಾ ತಂದಿದ್ರೆ ನನಗೆ ಕೊಡ್ರಿ ಸಾಕು, ನಾ ತಿಂದು ಹೋಗ್ತೀನಿ.
ಏ ಮಾಡ್ಸೇವ್ರಿ ಹೇಳ್ಯಾರ, ಎಲ್ಲ ಅಡ್ಗಿದ್ ಮಾಡ್ಸೇವ್ರಿ ನೀವು ಬರಾತಿದ್ದಕ್ಕ.
ಸಕ್ರಿಲ್ಲ ಚಾ ಪಡಿಲ್ಲ ಅಂತಾರ ಅಲ್ರಿಪ್ಪ ಆಕೆ.
ಸೊ
ಕೊಡ್ರಿ
ಮಾಡಿ ಇಟ್ರಿ.
ಹ್ಮ್ ತೋರಿಪ್ಪ.
ಕೊಡ್ರಿ ಹೇಳ್ಯಾರ.
ಹೆಂಗಪ್ಪ ತಮ್ಮ, ಅವ ಅದ ಆರಾಮದಾರ ಊರಾಗ?
ಆರಾಮದಾರೇವ, ನೀ ಆರಾಮದಿ ಇಲ್ಲೋ?
ಹ್ಞೂ ಹ್ಞೂ ನಾನು ಆರಾಮದಾನಪ್ಪ.
ಹಾಂ, ಭಾಳ ಚಂದ ಮರ್ಯಾದೆ ಕೊಟ್ಟೆವ.
ಯಾಕೆಪ್ಪ ಏನಾತ ತಮ್ಮ? ಹಾಂ ಹಾಂ
ಅಲ್ವೇ? ಹಾಂ, ಯಾಕ ನಾ ಭಾಳ ದಿವಸದಿಂದ ಊರಿಗೆ ಬಂದೇನಿ, ಹಾಂ ನನಗೆ ಕೇಳೋದು ಬಿಟ್ಟು ಬರೀ ಚೀಲಕ್ಕನ ಕೈ ಹಾಕ್ದಿರಲ್ಲ.
ಹಾಂ ಮತ್ತು ಮನ್ಯಾಗ ಮಕ್ಕಳ ಅದಕ್ಕೆ ಕೇಳೀನಿ, ಏನಾತು ಕೇಳ್ಯಾರ?
ನಾ ಅದಕ್ಕ ತಂದೇನೆ, ಅವ್ರಿಗೆ ತಂದೇನಿ.
ಮತ್ತು ಅದಕ್ಕೆ ಕೇಳೀನಿ, ಹುಡುಗರು ಕೈಯಾಗ ಚೀಲ ಕಸ್ಕೋಯ್ ಮೊದಲು ಅಂದ್ರೆ ಅದಕ್ಕೆ ತೊಗೊಂಡಿಪ್ಪ. ಏನು ತಪ್ಪಾತ? ಹಾಂ
ಏನಿತ್ತು ಕುಂದ್ರು ಕುಂದ್ರು,
ನೀನು ಬಂದಾರ ಇದು ನೀರು ಕೊಡಾಕ ಕಳ್ಕೊ
ಹಂಗಾದ್ ಬಿಡ್ರಿ, ಹುಡುಗರು ಮಕ್ಕಳು ಇದ್ವಲ್ಲ ಮನ್ಯಾಗ, ಅದಕ್ಕೆ ತಿನ್ನಕ್ಕೆ ತಂದ ಅಂತ ನೋಡೀನಿ.
ಬಂದ್ ಚೀಲಕ್ಕನ ಕೈ ಹಾಕ್ತಾಳ ಈಕಿ ಏನ.
ನೀವು ಅವ್ರಾದ್ರಿ ತಗೋರಿಪ್ಪ.
ಏ ಇಲ್ರಿ ಹಳ್ಯಾರ, ನಾ ನೀವು ಮಜಾಕ್ ಮಾಡೀನ್ರಿ.
ಹಾ, ಏನ್ ತಂದ್ರ ಮಜಾಕತ್ತ?
ಚಿಚ್ಚಿ ಹಳ್ಯಾರ ಭಾಳ ಸಿಟ್ಟಾಗ್ಯಾರು, ಅಡ್ಗಿ ಮಾಡಿದ್ದಲ್ಲ ಊಟ ಕುಂಬ್ರಗು.
ಬ್ಯಾ ಬ್ಯಾಡ್ರಿ ಈಗ, ನಾ ಎಲ್ಲಿ ತಿಂದು ಬಂದೇನ್ ಬೇಡ, ಬ್ಯಾ ಬ್ಯಾಡ್ರಿ.
ಏ ಬ್ಯಾಡ್ರಿ ಹಳ್ಯಾರ.
ಬೇಡ
ಹ್ಮ್ ಯಾಕ ಹೆಂಗ ಮಗಳು ಕೊಡ್ತೀನ
ಏ ಜೋಕುಮಾರ ಹೇಳ ಮ್ಯಾಗ ಎದಕ್ ಬಂದಾನ ನೋಡಿವ
ಅಲ್ಲ, ಎಂಥದಕ್ಕೆ ಬಂದ ನೋಡಿವ?
ನೋಡಿವನ
ಹಾಂ, ಹುಡುಗಿ ಇನ್ನೂ ಸಾಂದ್ ಐತೆ.
ನಾವ್ ಎದಕ್ ಬಂದಾನು ಅಂತ ಅನ್ನತ್ತೇವೆ.
ಹಾಂ, ಪೊಲೀಸ್ ಸ್ಟೇಷನ್ ಕೊಟ್ಟಿವ ಮುಕ್ಕಳಾಗ ಗುಡ್ಡ ಬಿಡ್ತಾರ ನೋಡ್ತಮ್ಮ ನಿನಗೆ.
ಓದ್ ಕಂಪ್ಲೀ ಈಗ ಪೊಲೀಸ್ ಸ್ಟೇಷನ್ದಾಗ ಕುಂಸಾಯವ. ನಾ ಹುಡುಗಿ ಸಣ್ಣಾಕೆದಾಳ ಕೇಳೋ ಪದ್ಧತಿ ನಿಂದ.
ಏನ ನಮ್ಮ ತಮ್ಮ ಬಂದಾಂಬಿಡು ಬಾ ದಿನಕ್ಕೆ ಅಂತ ಹೇಳಿ ನಾವು ಮರ್ಯಾದೆ ಕೊಟ್ರ ಅಲ್ಲ
ಅಲ್ಲಿ ಅಕ್ಕ, ನೀನ ಕೊಡ್ತಾನ ಅಂದಿದ್ದಲ್ಲವ್ವ.
ಅಲ್ಲ ಕೊಡ್ತೇವೆ ಅಂದ್ರೆ ನೀವು ಒಬ್ಬೊಬ್ಬ ಅಂದ್ರೆ ಕೊಟ್ಟು ಬಿಡುದನ?
ಹಾ,
ಹಾಂ ಹಾಂ ಕೊಟ್ಟು ಕೈ ಸಿಂಬಾರ್ಲಿ ನೀನು ನಿಂಬಲ್ಲಿ ಕೈ ಬಿಡುದನ ಈಗ ನಾವು ಹಂಗಾರ?
ಈಗ ಇವಂಗ್ ಮಾಡಿ ಮಾಡಿಸ್ ಕಳಿಸ್ಬಿಡ್ಬೇಕು ಇವಂಗ. ಹೆಂಗ
ಅಟ್ ಯಾರ ಇದ್ದಾರನ ನಿಮ್ಮ ಮಾವಗಳು ನಿಮ್ಮ ತಾಯಿ ತಂದಿನ ಅವ್ರನ್ನ ಅಟ್ ಕರ್ಕೊಂಡ್ ಬಂದ್ರ ಅಟ್ ಮಾತಾಡ, ನಾವು ಎಲ್ಲ ಇಲ್ಲಿ ಇದ್ದಾರನು ನಾವು ಕರಿತೇವಿ.
ಕರ್ಕೊಂಡ್ ಬರ್ಬೇಕ.
ಹಂಗ ಹಂಗ ಕಳಿಸ್ಕೊಡೋಲ್ಲ ಹೆಂಗಕ್ಕತ್ ಹೇಳಿ ನೋಡೋಣ.
ಬಂದ ನೀವು ಒಬ್ಬ
ಹಾಂ, ನೀನು ಕೂಡ ಕಳ್ಸಿದೀವಿ ಅಂದ್ರೆ ಪೊಲೀಸರು ನಮ್ಮನ್ನು ಬಿಡಲ್ಲ, ನಿನ್ನೂ ಬಿಡಲ್ಲ, ನಿನಗಂತೆ ಮುಕ್ಕಳಾಗ ಬಡಿಗಿನ ಹಾಕ್ತಾರ ನೋಡು.
ನಾಲ್ಕು ವರ್ಷ ಹೋಗಿ ಸ್ಟೇಷನ್ದಾಗ ಕುಂದ್ರಬೇಕಲ್ಲಿ.
ಹಾಂ,
ಹೇಳಪ್ಪ ಹೇಳಿ ಮ್ಯಾಗ.
ಬಲ್ಲ ಅಲ್ಲಿಂದ ಬಂದಾಂಬಿಡು ಪಾಪ ಉಂಡು ಹೋಗತ್ತ ಮತ್ತೇನು ಮಾಡೋದೇನು?
ಹೇ ಅವಂಗೇನ್ ಉಣಸ್ತಿ, ಅದ ರಾತ್ರಿ ಉಂಡ್ರ ಆತ.
ಹಾಂ, ಅಯ್ಯ ಮತ್ತೇನು ಹಂಗ ಕಳ್ಸೋದು ಅವನೇನ?
ಎಬ್ಬಿಸ್ ಕಳ್ಸ, ನಾವ್ ಎದಕ್ ಬಂದ ನೋಡ.
ಅಯ್ಯ ಮಾಮ ಬಂದಾನ.
ಇದ್ಯಾಕೆ ಹಿಂಗಾಗೈತಿ ಮರ ದುರ್ಗನಂಗ?
ಮಾಮ ಯಾವಾಗ ಬಂದೀನಿ?
ಅಯ್ಯ ಮಾಮ ಬಾತ ತಡಿ ಬಂದು ಏನು ಹೋಗಿದ್ದೆ?
ಇಲ್ಲೇ ಹೋಗಿನ್ನೆ.
ಒಳಗ್ ಹೋಗ್ನಿ.
ಚಂಡ ಅಡ್ಡಾಡೋದು ಬಿಟ್ಟ ಮನ್ಯಾಗ ಇರೋದು.
ಏ ಮಾಮ ಆರಾಮದಿ?
ಆರಾಮದ ಬಾ ಸೊಸಿ.
ಏ ಕೈ ಹಾಕ್ತೀಯ ನೀನ?
ಏ ಏನ
ಚೈನಾ ಮಸ್ತ್ ಐತಲ್ರಿ ಮುಹಾರ,
ಎಲ್ಲಿ ಅವ್ನ್ ಕೈ ಹಾಕೋದು ಎಬಸ್ತಾನ ಏನ್ ಅವನ?
ಚೈನಿ ದೇವನ ಕೈ ಯಾಕ
ಹೆಣ್ಮಕ್ಳನ್ನು ಗೊತ್ತಾಕತ್ತಿಲ್ಲೋ ನಿನಗ?
ಏನು ಎಬ್ರೇಸಿ
ನಾನೇನು ಪುರುಷ ಅಂತೇಳಿ.
ಚೈನಾ ಚಲೋ ಐತಲ್ರಿ ಅಕ್ಕ, ಮಸ್ತ್ ಮಾಡ್ಸಿ.
ಹಾ, ಚೈನ್ ಐತ್ ಮತ್ತ.
ನಂಗೆ ಈಕಿನ ಮಾಡ್ಬೇಕು ಈಗ ನೀವು.
ನಿಮ್ಮ ತಮ್ಮ
ಹಾ, ಯಾಕ?
ಹಾ, ಈಕಿನ ಮಾಡ್ಕೊತೇನೆ ನಾನು.
ಹೌದಾ?
ಹಾ ಮಾಡ್ರಿ ಕಿನ ಮಾರ, ಅಕ್ಕನ ಮಗಳ್ರಿ ಮಾಡ್ಕೊತೇನೆ ನಾನು.
ನೀವು ಎದಕ್ಕ ಬಂದ ನೀವ? ಹೇಳ ಎಬ್ರೇಸಿ ಹೇಳ ಮ್ಯಾಗ. ಏನ್ ಅಕ್ಕನ ಮಗಳ ಹೋಗ್ ನಿಮ್ಮ ಅವ್ವನ ಕರ್ಕೊಂಬರೋಗ.
ಯಾಕ ನೀರ ಹೇಳ ಮಾವನ್ ಮತ್ ವಜ್ಜಾಕತ್ ನೋಡ.
ಇಲ್ಲ, ನಾ ನಿನ್ನ ನಿನ್ನ ಏನ್ ಕೊಡುದಿಲ್ಲ ನಾವು.
ನಂಗೆ ಅಕ್ಕಿನ ಮಾಡ್ಕೊಂಡು ಹೋಗವ್ ನಾ ನಾ ಮಾಡ್ಕೊಂಡು ಹೋಗ್ತೀನಿ ಬಾರೇನಿ.
ಹೇಳ್ತೇನೆ ಅವಂಗೇನ. ಏ ನಡಿ ನಡಿ ನಡಿ.
ಹೋಗೋ.